ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಸಾರ್ವಜನಿಕ ಗ್ರಂಥಾಲಯ ಶಾಖೆಯಲ್ಲಿ ಸದ್ಭಾವನಾ ದಿವ ಸದ್ಭಾವನಾ ದಿವಸ್ ಆಚರಣೆ ಹಾಗೂ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಹರಿಹರ ಶಾಖೆ ಗ್ರಂಥಾಲಯದಲ್ಲಿ ಎಲ್ಲ ಧರ್ಮ, ಭಾಷೆ ಹಾಗೂ ರಾಜ್ಯ ಜನರಲ್ಲಿ ಸೌಹಾರ್ದತೆಯ ಉತ್ತೇಜಿಸಿ ಎಲ್ಲರೂ ಸದ್ಭಾವನಾ ಮೂಡಿಸಿ ಹಿಂಸಾಚಾರವನ್ನು ತ್ಯಜಿಸುವಂತೆ ಮಾಡಲು ಪ್ರತಿ ವರ್ಷದಂತೆ ಆಗಸ್ಟ್ ಇಪ್ಪತ್ತರಂದು ಸದ್ಭಾವನಾ ದಿವಸವನ್ನು ಆಚರಿಸಲಾಗಿತ್ತು. ಅದರಂತೆ ಈ ವರ್ಷವೂ ಕೂಡ ಆಗಸ್ಟ್ ಇಪ್ಪತ್ತರಂದು ಬುಧವಾರ ಸದ್ಭಾವನಾ ದಿವಸವಾಗಿ ರಾಜ್ಯಾದ್ಯಂತ ಆಚರಿಸಬೇಕೆಂದು ಸರ್ಕಾರದ ಆದೇಶದಂತೆ ಇಂದು ಜಿಲ್ಲಾ ಕೇಂದ್ರ ಗ್ರಂಥಾಲಯ ಹರಿಹರ ಶಾಖೆ ಗ್ರಂಥಾಲಯದಲ್ಲಿ ಸದ್ಭಾವನಾ ದಿವಸ್ ಆಚರಿಸುವುದರೊಂದಿಗೆ ಪ್ರತಿಜ್ಞಾ ಪ್ರತಿಜ್ಞೆ ಸ್ವೀಕರಿಸಲಾಯಿತು. ಶಾಖೆಯ ಪ್ರಭಾಕರರಾದ ರವಿಕುಮಾರ್ ರವರು ಸದ್ಭಾವನಾ ದಿನದ ಕುರಿತು ವಿಚಾರಿಸಿ ಗ್ರಂಥಾಲಯ ಓದುಗರರಾದ ಮರಿದೇವ ರವರು ಪ್ರತಿಜ್ಞಾ ವಿಧಿ ಓದಿ ಸಾರ್ವಜನಿಕರು ಹಾಗೂ ಓದುಗಾರ ಸ್ಪರ್ಧಾತ್ಮಕ ಓದುಗಾರ ಪ್ರತಿಜ್ಞೆ ಮಂಡಿಸಿದ್ದರು. ಶಿವಾನಂದ್ ಎಂ, ಸಂಜಯ್ ಪಿ ಹಾಗೂ ಅರುಣ್, ಪ್ರದೀಪ್, ಪ್ರಜ್ವಲ್, ಲಿಂಗರಾಜ್, ಪ್ರಮೋದ್, ಯಶವಂತ್, ಚಂದನ ಡಿ ಸಿಂದಗಿ, ಮಲ್ಲಿಕಾರ್ಜುನ್, ಮಂಜುನಾಥ್, ರವಿ ಇತರರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಮ್ಮ ಶಾಖಾ ಗ್ರಂಥಾಲಯದಲ್ಲಿ ಸದ್ಭಾವನಾ ದಿನವನ್ನಾಗಿ ಆಚರಣೆ ಮಾಡಬೇಕಂತೇಳಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಾವು ನೀವೆಲ್ಲರೂ ಸೇರಿ ಈ ಸದ್ಭಾವನಾ ದಿನವನ್ನ ಎಲ್ಲರೂ ಒಟ್ಟಿಗೆ ಕೂಡಿ ಆಚರಣೆ ಮಾಡೋಣ. ನಮ್ಮ ಓದುಗರಂತ ಶ್ರೀ ಮರದೇವ್ ಅವರು ಆ ಪ್ರತಿಜ್ಞೆಯನ್ನ ವಿಧಿಯನ್ನ ತಿಳಿಸ್ತಾರೆ. ದಯವಿಟ್ಟು ಎಲ್ಲರೂ ಕೈಯನ್ನ ಮುಂದ್ಗಡೆ ಹಿಡಿದು, ಇಲ್ಲಾಂದ್ರೆ ಸ್ವಲ್ಪ ಈ ಕಡೆ ಮುಂದೆ. ಹ್ಮ್.
ನಾ ಹೇಳ್ಕೊಟ್ಟಂಗೆಲ್ಲ ಹೇಳಿ. ಇಂದು ಸದ್ಭಾವನಾ ದಿನಾಚರಣೆ ಪ್ರತಿಜ್ಞೆ. ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವ ಇಲ್ಲದೆ ಭಾರತದ ಎಲ್ಲ ಜನತೆಯ ಭಾವೈಕ್ಯ ಮತ್ತು ಸೌಹಾರ್ದಕ್ಕಾಗಿ.
ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಜನತೆಯ ಭಾವೈಕ್ಯ ಮತ್ತು ಸೌಹಾರ್ದ.